ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀವಿನ್ನೂ ಚೆನ್ನಾಗಿರಬೇಕು ಅಂತ ನಾನು ಕೋರ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಶುಕ್ರವಾರ ಮತ್ತು ಶನಿವಾರದ ವಿಡಿಯೋ. ಶುಕ್ರವಾರ ಮತ್ತು ಶನಿವಾರ ನಾನೇನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ನಾನು ನನ್ನ ಮಕ್ಕಳು ಎಲ್ಲರೂ ಒಂದೊಂದು ಕೆಲಸ ಡಿವೈಡ್ ಮಾಡಿಕೊಂಡು ಎಲ್ಲ ಮಾಡಿ, ಮತ್ತು ನಮ್ಮ ಮನೆಯವರು ದೇವ್ರ ಮನೇಲಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಮನೇಲಿ ಇದೇ ಥರ ನಾವು ನಾಲ್ಕು ಜನ ಅಷ್ಟೇ ಒಂದೊಂದು ಕೆಲಸ ಡಿವೈಡ್ ಮಾಡಿಕೊಂಡು ಮಾಡ್ತೀವಿ. ಹಾಗಾಗಿ ನಮಗೂ ಮನೇಲಿ ಅವರು ಮನೇಲಿ ಫ್ರೀಯಾಗಿದ್ದಾಗ, ಹುಡುಗರಿಗೆ ಏನು ಎಕ್ಸಾಮ್ ಇಲ್ಲ, ಓದೋಕ್ಕಿಲ್ಲ ಅಂದಾಗ ಅವರೇ ಮಾಡಿಕೊಡ್ತಾರೆ. ಏನು ನಾನು ಕೇಳೋ ಹಾಗಿಲ್ಲ. ನನ್ನ ದೊಡ್ಡ ಮಗಳು ಅವಳೇ ಮಾಡಿಕೊಡ್ತಾಳೆ. ಮತ್ತು ಚಿಕ್ಕವಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ನಾವು ಜಾಸ್ತಿ ಏನು ಕೆಲಸ ಹೇಳೋಕ್ಕೋಗಲ್ಲ. ಈಗ ದೊಡ್ಡವಳಿಗೂ ಫಸ್ಟ್ ಸೆಮ್ ನಡೀತಿದೆ, ಹಾಗಾಗಿ ಅವಳಿಗೂ ಏನು ಜಾಸ್ತಿ ಹೇಳೋಕ್ಕೋಗಲ್ಲ. ರಜಾ ಇದ್ದಾಗ ಮಾತ್ರ ಮಾಡಿಕೊಡ್ತಾಳೆ. ಮತ್ತು ಅವಳಿಗೆ ಓದೋಕ್ಕಿಲ್ದಿದ್ದಾಗ ಮಾಡಿಕೊಡ್ತಾಳೆ, ಅವಳೇ ಮಾಡಿಕೊಡ್ತಾಳೆ. ನಾವೇನು ಕೇಳೋ ಹಾಗೆ ಇಲ್ಲ. ಫ್ರೀ ಇದ್ದರೆ ಅವಳೇ ಮಾಡಿಕೊಡ್ತಾಳೆ. ಮತ್ತು ನಾನು ಒಳ್ಕಲ್ಲೆಲ್ಲ ತೊಳೆದು ಅದಕ್ಕೂ ಅರಿಶಿಣ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ನನ್ನ ಮಗಳು ಒಂದು ಕಡೆ ಮನೆಯೆಲ್ಲ ಒರೆಸಿದ್ದಾಗಿದೆ. ಅವಳು ಎಲ್ಲ ಇದು ಕ್ಲೀನಾಗಿ ಮ್ಯಾಟೆಲ್ಲ ಒದ್ರುಬಿಟ್ಟು ಹಾಕ್ತಿದ್ದಾಳೆ ಅವಳು ಒಂದು ಕಡೆ. ಮತ್ತು ನಮ್ಮ ಮನೆಯವರು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವರು ಪೂಜೆ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಬೇಗ ಬೇಗ ಮಾಡ್ಕೋತಾ ಇದ್ದೀವಿ. ನನ್ನ ಮಗಳು, ಚಿಕ್ಕ ಮಗಳು ಏನಾದರೂ ಎಕ್ಸಾಮು ಮತ್ತು ಓದ್ಕೊಳಕ್ಕಿದೆ ಅಂದರೆ ಅವರು ಬೆಳಗ್ಗೆನೇ ಎದ್ದು ಓದ್ಕೊತಾ ಇರ್ತಾರೆ. ನಾನು ಇನ್ನೂ ಬೇಗನೆ ಎದ್ದು ನನ್ನ ಕೆಲಸಗಳು ಬೇಗ ಬೇಗನೆ ಮಾಡ್ಕೋಬೇಕು. ಯಾಕಂದರೆ ಅವರು ಕಾಲೇಜು ಸ್ಕೂಲ್ಗೆಲ್ಲ ಹೋಗಬೇಕಾಗುತ್ತಲ್ಲ, ಹಾಗಾಗಿ ನಾನು ಇನ್ನೂ ಬೇಗನೆ ಎದ್ದು ನನ್ನ ಕೆಲಸಗಳು ಮಾಡ್ಕೋತೀನಿ. ಯಾಕಂದರೆ ಕೆಲಸನೂ ನಾನೇ ಮಾಡ್ಕೋಬೇಕಾಗುತ್ತಲ್ಲ, ಹಾಗಾಗಿ ಬೇಗನೆ ಎದ್ದು ಬೇಗ ಬೇಗ ಕೆಲಸ ಮಾಡ್ಕೋತಾ ಇರ್ತೀನಿ. ನೋಡಿ, ಸಾರೆಲ್ಲ ಮಾಡಿದ್ದೀನಿ. ಬೆಳಗ್ಗೆನೇ ನಾನು ಸಾರು ಮಾಡಿಬಿಡ್ತೀನಿ, ಯಾಕಂದರೆ ಟೆನ್ಷನ್ ಇರಲ್ಲ, ನನಗೂ ಫ್ರೀ ಟೈಮ್ ಸಿಗುತ್ತೆ. ಮತ್ತು ಫ್ರೀಯಾಗಿದ್ದಾಗ ನಮ್ಮ ಏನಾದರೂ ಕೊತ್ತಂಬರಿ ಸೊಪ್ಪುಗಳು ಮತ್ತು ತರಕಾರಿಗಳು ಎಲ್ಲ ತಂದಿದ್ರೆ ಕ್ಲೀನ್ ಮಾಡಿ ಮತ್ತು ಫ್ರಿಜ್ಜಲ್ಲಿ ಇಕ್ಕೋತೀನಿ. ನನ್ನ ಮಗಳು ಏನಾದರೂ ಫ್ರೀಯಾಗಿದ್ದರೆ ಅವಳೇ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಸೋಸ್ಕೊಡ್ತಾಳೆ. ಅವಳು ಫ್ರೀಯಾಗಿಲ್ಲ, ಫಸ್ಟ್ ಸೆಮ್ ನಡೀತಾ ಇದೆ, ಅವಳು ಎಕ್ಸಾಮ್ಗೆ ಓದ್ಕೋತಾ ಇರ್ತಾಳೆ. ಹಾಗಾಗಿ ನಾನೇ ಎಲ್ಲ ಸೋಸ್ಕೋತಾ ಇದ್ದೀನಿ. ಇಲ್ಲ ಅಂದರೆ ನಮ್ಮ ಮನೆಯವರು ಸೋಸ್ಕೊಡ್ತಾರೆ. ನಾನೇ ಮಾಡಬೇಕು ಅನ್ನೋದೇನಿಲ್ಲ, ನಾನು ಫ್ರೀಯಾಗಿದ್ದರೆ ನಾನೇ ಮಾಡ್ಕೋತೀನಿ, ಇಲ್ಲ ಅಂದರೆ ಅವರು ಮಾಡಿಕೊಡ್ತಾರೆ ನನಗೆ. ನಾನೇನು ಡಿಪೆಂಡ್ ಆಗಲ್ಲ, ನೀವೇ ಮಾಡಿಕೊಡಿ ಅಂದ್ಬಿಟ್ಟು. ನನ್ನ ಕೆಲಸ ಏನಿದೆಯೋ ನಾನು ಮಾಡ್ಕೊತಾ ಇರ್ತೀನಿ, ಅವರೇ ಮಾಡಿಕೊಡ್ತಾರೆ. ಕೊಡು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಸೋಸ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತ ನನ್ನ ಮಕ್ಕಳು ಮಾಡಿಕೊಡ್ತಾರೆ, ಮತ್ತು ನಮ್ಮ ಯಜಮಾನ್ರು ಮಾಡಿಕೊಡ್ತಾರೆ.
ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ, ಓ ಅವ್ರು ಮಾಡಿಕೊಡ್ತಾರೆ ಇರು, ನಾವು ಕಾಯ್ಕೊಂಡಿರೋದಕ್ಕಾಗಲ್ಲ. ಯಾಕಂದರೆ ನಾವು ಡಿಪೆಂಡ್ ಆಗಿಬಿಟ್ರೆ ನಾವು ಅವ್ರನ್ನೇ ಕಾಯ್ಕೊಂಡಿರ್ತೀವಿ, ಯಾರಾದರೂ ಇನ್ನೊಬ್ರು ಮಾಡ್ಕೊಡ್ತಾರೇನೋ ಅಂದ್ಬಿಟ್ಟು. ಹಾಗಾಗಿ ನಾನು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲ್ಲ. ನನ್ನ ಕೆಲಸ ಏನಿದೆಯೋ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನನ್ನ ಮಕ್ಕಳು ಅಷ್ಟೇ, ಅವರೂ ಅಷ್ಟೇ, ಅವ್ರ ಕೆಲಸ ಏನಿದೆಯೋ ಅವರೇ ಮಾಡ್ಕೊತಾ ಇರ್ತಾರೆ. ನನ್ನ ಮಕ್ಕಳು ಅಷ್ಟೇ, ಜಾಸ್ತಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲ್ಲ, ಅವ್ರ ಕೆಲಸ ಅವರೇ ಮಾಡ್ಕೊತಾರೆ. ಅಕಸ್ಮಾತು ನನಗೆ ಹುಷಾರಿಲ್ಲ ಅಂದ್ರೂ ಅಷ್ಟೇ, ಅವರೇ ಸ್ವಲ್ಪ ತಿಂಡಿ ಮಾಡೋದು, ಇಲ್ಲಾಂದರೆ ಅವ್ರಿಗೆ ಏನು ಬರುತ್ತೋ ಅದನ್ನು ಮಾಡ್ಕೊಂಡು ನನಗೂ ಕೊಡ್ತಾರೆ. ಮತ್ತು ಈ ಥರ ನಾನು ಖಾರ ಚಟ್ನಿ ಮಾಡಿಟ್ಕೊಂಡ್ಬಿಡ್ತೀನಿ. ಕೊತ್ತಂಬರಿ ಪುದೀನ ಎಲ್ಲ ಜಾಸ್ತಿ ಇದ್ದರೆ ಖಾರ ಚಟ್ನಿ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ನಾವು ಏನಾದರೂ ಹೊರಗಡೆ ಹೋದಾಗ ಹುಡುಗರಿಗೆ ಏನಾದರೂ ಸ್ನ್ಯಾಕ್ಸೇ ಆಗಲಿ ಅವ್ರೇನಾದರೂ ಮಾಡ್ಕೊಂಡು ತಿನ್ನಬೇಕು ಅಂದ್ರೂ ಅವರೇ ಮಾಡ್ಕೊಂಡು ತಿಂತಾರೆ. ಸಡನ್ನಾಗಿ ಅವ್ರಿಗೆ ಬ್ರೆಡ್ ಇದ್ದರೆ ಸ್ಯಾಂಡ್ವಿಚ್ ಮಾಡ್ಕೊತಾರೆ. ಮತ್ತು ಮನೇಲಿ ಬ್ರೆಡ್ಡು ಮತ್ತು ಸ್ವೀಟ್ ಕಾರ್ನು, ಕಡಲೆಪುರಿ ಮತ್ತು ಚೌಚೌವು, ಈ ಹೆಸರುಬೇಳೆ ಇದೆಲ್ಲ ಸ್ಟಾಕ್ ಇಟ್ಟಿರ್ತೀನಿ. ಅಕಸ್ಮಾತ್ ಅವ್ರಿಗೇನಾದರೂ ನಾನು ಎಲ್ಲಾದರೂ ಹೊರಗಡೆಗೆ ಹೋದಾಗ, ನಾನು ಇಲ್ದಿದ್ದಾಗ ಅವ್ರಿಗೇನಾದರೂ ಹೊಟ್ಟೆ ಹಸ್ದಾಗ ಅವರೇ ಮಾಡ್ಕೊಂಡು ತಿಂತಾರೆ. ಖಾರ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಈ ಥರ ಎಲ್ಲ ಮಾಡಿಕ್ಕಿರ್ತೀನಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ. ಒಂದು ವಾರಕ್ಕಾಗುವಷ್ಟು ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ತಿಂತಾರೆ. ನನ್ನನ್ನೇನು ಕಾಯೋಕ್ಕೆ ಹೋಗಲ್ಲ. ಫೋನ್ ಮಾಡಿ ಕೇಳ್ತಾರೆ, ಮಾಡ್ಕೊಳ್ಳಮ್ಮ ಅಂತ. ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನನ್ನ ಮಗಳು ಸ್ಕೂಲಿಂದ ಬಂದಳು. ಬಂದಮೇಲೆ ನನಗೆ ಹೊಟ್ಟೆ ಹಸಿತಾ ಇದೆ ಅಮ್ಮ, ಏನಾದರೂ ಒಂದು ಮಾಡಿಕೊಡು ಅಂದ್ಲು. ಸ್ವಲ್ಪ ಹೆಸರುಬೇಳೆ ಪಾಯಸ ಇತ್ತು, ಅದನ್ನು ಬಿಸಿ ಮಾಡಿಕೊಟ್ಟೆ, ಹಾಕೊಂಡು ತಿಂತಿದ್ದಾಳೆ. ಮತ್ತು ನಾನು ಬೇರೆ ಏನಾದರೂ ಬೇಕು ಅಂದ್ಲು, ಚುರುಮುರಿ ಮಾಡಿಕೊಡ್ತಿದ್ದೆ. ಮತ್ತು ನೋಡಿ, ಇದು ಶನಿವಾರ ಬೆಳಗ್ಗೆ ವ್ಲಾಗು. ಅಮ್ಮ ನಾನು ಇಲ್ಲಿ ಕೂತ್ಕೊಂಡು ಕಟ್ ಮಾಡ್ತೀನಿ ನಿನ್ನ ಜೊತೆ ಮಾತಾಡಿಕೊಂಡು ಅಂತ ಅಂದ್ಲು. ಬೇಡ ಕಣೆ, ಅಲ್ಲಿ ಸ್ಟವ್ ಇದೆ ಪಕ್ಕದಲ್ಲಿ ಕೂತ್ಕೊಂಡು ಕಟ್ ಮಾಡಬೇಡ ಅಂದ್ರೂ ಕೇಳಲಿಲ್ಲ ಅವಳು. ಆಯಿತು ನಾನು ಕಟ್ ಮಾಡ್ಕೊಡ್ತೀನಿ ಕೊಡಿ ಅಂದ್ಬಿಟ್ಟು ಅವಳೇ ಈಸ್ಕೊಂಡು ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ನೋಡಿ ಹೆಂಗೆ ಗಜಿ ಬಿಜಿ ಮಾಡಿದ್ದಾಳೆ, ಮಾಡ್ತಾ ಇದ್ದಾಳೆ. ಬೆಂಡೆಕಾಯಿ ಅವಳಿಗೆ ಸಣ್ಣ ಕಟ್ ಮಾಡಿದ್ದಾಳೆ. ಅವಳಿಗೆ ಸಪ್ರೇಟಾಗಿ ಬರೀ ಬೆಂಡೆಕಾಯಿ, ಈರುಳ್ಳಿ, ಟೊಮೆಟೊ ಏನೂ ಆಗ್ದಿರ ಅದಕ್ಕೆ ಉಪ್ಪು, ಖಾರ, ಧನಿಯಾ ಪುಡಿ ಹಾಕಿ ಫ್ರೈ ಮಾಡಿಕೊಡ್ಬೇಕಂತೆ. ಹಾಗಾಗಿ ಅವಳಿಗೆ ಬೇರೆ, ನಮಗೆ ಬೇರೆ ಮಾಡ್ತಾ ಇದ್ದೀನಿ. ಮತ್ತು ನನ್ನ ದೊಡ್ಡ ಮಗಳು ಬೆಳ್ಳುಳ್ಳಿ ಸೋಸ್ಕೊಂಡು ಬಂದ್ಲು. ಈ ಥರ ಇಬ್ಬರು ಫ್ರೀಯಾಗಿದ್ದರೆ ಒಂದಲ್ಲ ಒಂದು ಕೆಲಸ ಮಾಡಿಕೊಡ್ತಾ ಇರ್ತಾರೆ. ಹಾಗೆ ಒಂದು ಕಡೆ ಸಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಟಿಫನ್ಗೆ ನಾನು ಬೆಂಡೆಕಾಯಿ ಪಲ್ಯ, ಚಪಾತಿ ಮಾಡಿದ್ದೆ. ಇದು ಕಡಲೆಕಾಳು ಸಾರಿಗೆ ಕಡಲೆಕಾಳು ಮತ್ತು ಆಲೂಗಡ್ಡೆ, ಬದನೆಕಾಯಿ ಸಾರು ಮಾಡ್ತಾ ಇದ್ದೀನಿ.
ಮತ್ತು ಹುಡುಗರು ಬೆಳೀತಾ ಬೆಳೀತಾ ಅವ್ರಿಗೂ ಒಂದು ಸ್ವಲ್ಪ ಜವಾಬ್ದಾರಿ ಬರಬೇಕಲ್ವಾ. ಹಾಗಾಗಿ ನನ್ನ ಮಕ್ಕಳು ತುಂಬ ಚಿಕ್ಕವರಿದ್ದಾಗೆ ನನ್ನ ಚಿಕ್ಕ ಮಗಳು, ದೊಡ್ಡ ಮಗಳು, ಅವಳು ಸ್ವಲ್ಪ ನಮ್ಮ ತಾಯಿಗೆ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು. ಹಾಗಾಗಿ ನಾನು ತಾಯಿನ ನೋಡ್ಕೊಳಕ್ಕೆ ಹಾಸ್ಪಿಟ್ಲಲ್ಲಿ ಇದ್ದರೆ ಹಾಸ್ಪಿಟ್ಲಲ್ಲಿ ಇರ್ತಾಯಿದ್ದೆ. ಅವಾಗ ಅವಳೇ ಸ್ಕೂಲ್ಗೆ ರೆಡಿ ಆಗೋದೇ ಆಗಲಿ, ಯೂನಿಫಾರ್ಮ್ ವಾಷಿಂಗ್ ಮಿಷಿನ್ಗೆ ಹಾಕಿ ಒಕ್ಕೊಂಡು ಹೋಗೋದು ಎಲ್ಲ ಮಾಡ್ತಾಯಿದ್ಲು. ಜಡೆ ಹಾಕೊಳೋದು ಈ ಥರ ಎಲ್ಲ ಅವಳ ಕೆಲಸ ಅವಳೇ ಮಾಡ್ಕೊಳೋಳು. ಚಿಕ್ಕವಳು ಸ್ವಲ್ಪ ತುಂಬ ಚಿಕ್ಕವಳಾಗಿದ್ಲು, ಅವಳಿಗಿನ್ನ ಆವಾಗ 5-6 ಇಯರ್ಸ್ ಇತ್ತು. ದೊಡ್ಡವಳು ಸ್ವಲ್ಪ 11 ವರ್ಷ, 11 ವರ್ಷ 10 ವರ್ಷ ಇತ್ತು. ಹಾಗಾಗಿ ಅವಳ ಕೆಲಸ ಅವಳೇ ಮಾಡ್ಕೊಂಡು ಹೋಗೋಳು. ನನಗೆ ಒಂಥರ ಕರಳು ಚುರುಕ್ ಅನ್ನೋದು. ಅಂದರೆ ಈ ಕಡೆ ಅಮ್ಮನ್ನೂ ಬಿಡೋಕ್ಕಾಗಲ್ಲ, ಈ ಕಡೆ ನನ್ನ ಮಕ್ಕಳನ್ನ, ಅಂದರೆ ನನ್ನ ಹಸ್ಬೆಂಡು ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು. ಈ ತುಂಬಾ ನನಗೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ನಾನು ಯಾವುದೇ ಟೈಮಲ್ಲಾಗಲಿ ನಮ್ಮ ತಾಯಿ ಫೋನ್ ಮಾಡಿ ನನ್ನ ಕರೆದ್ರೆ ನಮ್ಮ ತಾಯಿ ಜೊತೇಲಿ ನೋಡ್ಕೊಳಕ್ಕಾಗಲಿ ಮಾಡೋಕ್ಕಾಗಲಿ ಹುಷಾರಿಲ್ದಿದ್ರೆ ಹೋಗ್ತಿದ್ದೆ ನಾನು. ನಮ್ಮ ಮನೆಯವ್ರೇನು ಬೇಡ ಅಂತ ಇರಲಿಲ್ಲ, ನನ್ನ ಮಕ್ಕಳನ್ನ ಮ್ಯಾನೇಜ್ ಮಾಡ್ತೀನಿ ನೀನು ಹೋಗು ಅಂತ ಅಂತ ಇದ್ರು. ಹಾಗಾಗಿ ನಾನು ಹೋಗಿ ಅಮ್ಮನಿಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗಿತ್ತು. ಹಾಗಾಗಿ ಅಮ್ಮನ್ನ ನೋಡ್ಕೊಳಕ್ ಹೋದಾಗ ನನ್ನ ದೊಡ್ಡ ಮಗಳು, ಅವಳಿಗೆ ಯಾರು ಜಡೆ ಹಾಕಿದ್ರು ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಅವಳೇ ಪ್ರಾಕ್ಟೀಸ್ ಮಾಡಿ ಅವಳೇ ಹಾಕೊಂಡು ಹೋಗ್ತಾ ಇದ್ಲು. ಹಾಗಾಗಿ ಅವ್ರಿಗೆ ಕಷ್ಟ ಅಂದರೆ ಏನು ಅಂತ ಅವ್ರು ನೋಡಿದ್ದಾರೆ ಕಣ್ಣಲ್ಲಿ. ಹಾಗಾಗಿ ಅವಳಿಗೆ ತುಂಬಾನೇ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು ಮಧ್ಯಾಹ್ನಕ್ಕೆ, ಶನಿವಾರ ಮಧ್ಯಾಹ್ನಕ್ಕೆ ಸಾರು ಮಾಡ್ಕೋತಾ ಇದ್ದೀನಿ, ಕಡಲೆಕಾಳು ಸಾಂಬಾರು. ಇದು ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ಮತ್ತು ದೋಸೆಗೆ, ಚಪಾತಿಗೆ. ಇದು ಗಟ್ಟಿಯಾಗಿ ಬೇಕಂದರೆ ನಾವು ಗಟ್ಟಿಯಾಗಿ ಮಾಡ್ಕೊಬೋದು, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಬೋದು. ಯಾಕಂದರೆ ಮುದ್ದೆಲೆಲ್ಲ ತಿನ್ನೋರಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ತೆಳ್ಳಗೆ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ, ರವೆ ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು ಸಾರು. ನನ್ನ ಮಕ್ಕಳಿಗೆ ಕಾಳುಗೊಜ್ಜು ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಇವಾಗ ನಾನು ಸ್ವಲ್ಪ ಸಾರು ತೆಳ್ಳಗೆ ಮಾಡ್ಕೋತಾ ಇದ್ದೀನಿ, ಮುದ್ದೆಗೆಲ್ಲ ಬೇಕು ಅಂದ್ಬಿಟ್ಟು. ಇದು ಕಾಳು ಹೆಸರು ಕಾಳೇ ಆಗಲಿ, ಕಡಲೆಕಾಳೇ ಆಗಲಿ, ಹುಳ್ಳಿಕಾಳೇ ಆಗಲಿ, ಯಾವುದೇ ನಾವು ಮಸಾಲೆ ಇಕ್ಕಿ ಮಾಡೋವಾಗ ಸ್ವಲ್ಪ ಕಾಳನ್ನ ಎಣ್ಣೆಯಲ್ಲಿ ಹುರಿದು ಬಿಟ್ಟು ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಾಳು ಹಸೆ ಕಾಳು ಹಾಗೆ ಬೇಯಿಸ್ಬಿಟ್ಟು ನಾವು ಹಾಕ್ಬಿಟ್ವಿ ಅಂದರೆ ಒಂಥರ ಹಸೆ ಹಸೆ ವಾಸನೆ ಇರುತ್ತೆ. ಅದು ನಾವು ಎಷ್ಟೇ ಬೇಯಿಸಿದ್ರು ಅದು ವಾಸನೆ ಹೋಗಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಫಸ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಾಳನ್ನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ನಾನು ಬೇಯಿಸ್ಕೊಂಡಿಲ್ಲ, ಹಾಗೆ ನೆನೆ ಹಾಕಿದ ಕಾಳನ್ನ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಮಸಾಲೆ ಹಾಕಿ 3 ವಿಷಲ್ ಕೂಗಿಸ್ಕೊತೀನಿ.
ಇವತ್ತಿಗೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇನು ಜಾಸ್ತಿ ಬೆಂದೋಗಲ್ಲ. ಜಸ್ಟ್ ನಿಮಗೆ ನಿಮ್ಮ ಕುಕ್ಕರಲ್ಲಿ ಎಷ್ಟು ವಿಷಿಲ್ ಬೇಕೋ ನೋಡಿಕೊಂಡು ಅಷ್ಟು ವಿಷಿಲ್ ಕೂಗಿಸ್ಕೊಂಡ್ರೆ ಬದನೆಕಾಯಿ ಆಲೂಗಡ್ಡೆ ಎಲ್ಲ ತುಂಬಾ ಬೆಂದೋಗಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ, ನಾನು ಹಿಂಗೆ ಮಾಡಿ ಕೂಗಿ ತೋರಿಸ್ತೀನಿ ನಿಮಗೆ. ಯಾರ್ಯಾರೆಲ್ಲ ನನ್ನ ವಿಡಿಯೋ ವಾಚ್ ಮಾಡಿದ್ರು ಅವರಿಗೆಲ್ಲ ತುಂಬಾ thanks. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಗೇ ಇದೆ. ನಿಮ್ಮ ಕುಕ್ಕರಲ್ಲಿ ಎಷ್ಟು ವಿಷಿಲ್ ಹಾಕ್ಸಿದ್ರೆ ಅದು ಬೇಯುತ್ತೆ ಅಂತ ನಿಮಗೆ ಗೊತ್ತಾದರೆ ನೀವು ಅಷ್ಟು ವಿಷಿಲ್ ಹಾಕ್ಸಿದ್ರೆ ಜಾಸ್ತಿ ಬೆಂದೋಗಲ್ಲ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.